ಶ್ರೀಯುತ ಲಕ್ಷ್ಮಣಗೌಡ ಇವರನ್ನು ಕೂಡ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಹ ಸಂಸ್ಥೆಯಾದಂತಹ ಶ್ರೀ ವೇದವ್ಯಾಸ ವಿದ್ಯಾಲಯ ಇದರ ಮುಖ್ಯ ಗುರುಗಳಾದಂತಹ ಪ್ರಶಾಂತ್ ಸರ್ ಇವರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಂಸ್ಥೆಯ ದೈಹಿಕ ಶಿಕ್ಷಣ ಶಿಕ್ಷಕರಾದಂತಹ ವಿನಯ್ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ನಿಮಗೆಲ್ಲ ಗೊತ್ತಿರಬಹುದು, 1900 ಭಾಗವಹಿಸಿದಂತಹ ಕೀರ್ತಿ ಇವರದ್ದು. ಅದೇ ರೀತಿ ಬಿಕಾಂ ಪದವಿಯನ್ನು ಗಳಿಸಿದ್ದಾರೆ. NIIS national ಅದರಲ್ಲಿ ಕೂಡ ಅವರು ಅದನ್ನು ಕೂಡ ಪಡ್ಕೊಂಡಿದ್ದಾರೆ. ಅವರನ್ನು ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಯುವಕ ಮಂಡಲದ ಸದಸ್ಯರು ನಮ್ಮ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಕೂಡ ನಮ್ಮ ಸಂಸ್ಥೆಯೊಂದಿಗೆ ನಮ್ಮ ಪ್ರಾಕ್ತನ ವಿದ್ಯಾರ್ಥಿ ಲಕ್ಷ್ಮಣ ಯುವಕ ಮಂಡಲದವರು ಕೂಡ ಸಾಕಷ್ಟು ಸಹಕಾರವನ್ನು ನೀಡ್ತಾ ಬರ್ತಾ ಇದ್ದಾರೆ. ಲಕ್ಷ್ಮಣಗೌಡ ಇವರನ್ನು ಕೂಡ ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ವೇದವ್ಯಾಸ ವಿದ್ಯಾಲಯದ ಮುಖ್ಯ ಗುರುಗಳಾದಂಥ ಪ್ರಶಾಂತ್ ಸರ್ ನಮ್ಮೊಂದಿಗೆ ನಿರಂತರವಾಗಿ ನಮ್ಮ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಕೂಡ ನಮ್ಮೊಂದಿಗಿದ್ದು ಪ್ರೋತ್ಸಾಹಿಸ್ತಾ ಇರುವವರು ಪ್ರಶಾಂತ್ ಸರ್ ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ವಿನಯ್ ಸರ್ ನಮ್ಮ ಪ್ರಾಕ್ತನ ವಿದ್ಯಾರ್ಥಿ, ಸಾಕಷ್ಟು ಸಾಧನೆಯನ್ನು ಮಾಡಿದಂಥ ಅವರು ವಿದ್ಯಾರ್ಥಿ. ಕ್ರೀಡೆಯಲ್ಲಿ ಒಂದಷ್ಟು ಸಾಧನೆಯನ್ನು ಮಾಡಬೇಕೆಂಬಂಥ ಒಂದು ಛಲ ಇಲ್ಲದಿದ್ದರೆ ರಜಾ ಸಮಯದಲ್ಲಿ ಎಲ್ಲೆಲ್ಲೋ ಇರ್ತಾರೆ ಮಕ್ಕಳು ಕೂಡ. ಹಾಗೆಲ್ಲ ಒಂದಷ್ಟು ಸಾಧನೆಯನ್ನು ಮಾಡುವ, ವಿರಾಮದ ಸಮಯದಲ್ಲಿ ಕೂಡ ಸಾಧನೆಯನ್ನು ಮಾಡುವಂಥ ಎಂಬಂಥ ಒಂದು ಛಲ ಅವರಲ್ಲಿದೆ. ಅದು ಏನು ಅವರು ಊಹಿಸಿಕೊಂಡಿದ್ದಾರೆ ಅದೆಲ್ಲವೂ ಕೂಡ ಕಾರ್ಯಗತ ಆಗಲಿ ಅಂತ ಬಯಸ್ತಾ ಅವರನ್ನು ಕೂಡ ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ವೇದವ್ಯಾಸ ವಿದ್ಯಾಲಯದ ಕಾರ್ತಿಕ್ ಸರ್ ಇದ್ದಾರೆ, ಅವರನ್ನು ಕೂಡ ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ, ಎಲ್ಲ ಕ್ರೀಡಾಪಟುಗಳನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ, ಎಲ್ಲರಿಗೂ ಕೂಡ ಆಲ್ the best ಹೇಳ್ತಾ ವಿರಮಿಸ್ತೇನೆ. ಧನ್ಯವಾದಗಳು.
ಬಿಳಿನೆಲೆ ಇದರ ಆಶ್ರಯದಲ್ಲಿ ಮಕ್ಕಳಿಗೆ ಕಬಡ್ಡಿ ತರಬೇತಿ ಕಾರ್ಯಕ್ರಮವನ್ನು ಈ ದಿನದಿಂದ ಆರಂಭಿಸಿದ್ದೇವೆ. ಇದರ ಉದ್ಘಾಟನಾ ಸಮಾರಂಭದಲ್ಲಿ ನಾವೆಲ್ಲರೂ ಸೇರಿದ್ದೇವೆ.
ಗೋಪಾಲಕೃಷ್ಣ ಪ್ರೌಢಶಾಲೆಯ ದೈಹಿಕ ಶಿಕ್ಷಕರಾದ ವಿನಯ್ ಸರ್ ಇದರ ಬಗ್ಗೆ ತುಂಬಾ ಆಸಕ್ತಿಯನ್ನು ವಹಿಸಿಕೊಂಡು ಸುಮಾರು ಒಂದು ತಿಂಗಳ ಹಿಂದೆ ಇದರ ಬಗ್ಗೆ ನನ್ನ ಹತ್ರ ಹೇಳಿದರು. ವೇದವ್ಯಾಸದ ಮಕ್ಕಳು ಕೂಡ ಈ ಒಂದು ತರಬೇತಿ ಶಿಬಿರದಲ್ಲಿ ಭಾಗವಹಿಸುವುದಾದರೆ ಅವರಿಗೆ ಕೂಡ ಈ ವಿಷಯವನ್ನು ಹೇಳಿ ಅಂತ. ಹಾಗೆ ಸುತ್ತಮುತ್ತಲಿನ ಕಡಬ ವಲಯದ ಮಕ್ಕಳಿಗೆ ಈ ಒಂದು
ಕ್ರೀಡೆಗಳುಂಟು. ಅದರಲ್ಲಿ ಕಬಡ್ಡಿಗೆ ವಿಶೇಷವಾದಂತಹ ಮಹತ್ವ ಇವತ್ತು ಬಂದಿದೆ. ಇವತ್ತಂದ್ರೆ ಈಗಿನ ಇತ್ತೀಚಿನ ದಿವಸಗಳಲ್ಲಿ ಪ್ರೋ ಕಬಡ್ಡಿ ಆರಂಭ ಆದ ಮೇಲೆ ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚುವುದಕ್ಕೆ ಆರಂಭ ಆಗಿದೆ. ಮೊದಲಷ್ಟಿರಲಿಲ್ಲ, ಗ್ರಾಮೀಣ ಪ್ರದೇಶದ ಒಂದು ಕ್ರೀಡೆ ಅಂತ ಇತ್ತು. ಈಗ ಅದನ್ನು ಲೈವ್ ಆಗಿ ನಾವು ನೋಡ್ತಾ ಇದ್ದೇವೆ. ಪ್ರೋ ಕಬಡ್ಡಿ ಆರಂಭ ಆದ ಮೇಲೆ ಕಬಡ್ಡಿ ಮತ್ತು ಈ ರಾಷ್ಟ್ರೀಯ ಒಂದು ಯುದ್ಧ ಅಂತ ಹೇಳ್ತೇವಲ್ಲ, ಅದಕ್ಕೆ ಒಂದು ನಿಕಟವಾದ ಸಂಬಂಧ ಉಂಟು. ವಿರೋಧ ಉದ್ಧರಿಸುವುದಕ್ಕೆ ನರಸಿಂಹನ ರೂಪದಲ್ಲಿ ಬಂದಂತಹ
ಕಬಡ್ಡಿ ತರಬೇತಿಯನ್ನು ನೀಡುವಂತ ನಮ್ಮ ಶ್ರೀಯುತ ಮೂರ್ತಿ ಸರ್, ತಮಗೂ ಕೂಡ ಪ್ರೀತಿಪೂರ್ವಕವಾದ ಧನ್ಯವಾದ ಸಲ್ಲಿಸ್ತೇನೆ ಸರ್. ಹಾಗೆ ನಮ್ಮ ಯುವಕ ಮಂಡಲದ ಸದಸ್ಯರಾಗಿರತಕ್ಕಂಥ ಶ್ರೀಯುತ ಲಕ್ಷ್ಮಣಗೌಡ ಇವರಿಗೂ ಕೂಡ ಪ್ರೀತಿಪೂರ್ವಕವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ಸಂಸ್ಥೆಯ ಮುಖ್ಯ ಗುರುಗಳಾದಂತಹ ಶ್ರೀ ಸತ್ಯಶಂಕರ್ ಸರ್, ತಮಗೂ ಕೂಡ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ ಸರ್. ಅದೇ ರೀತಿಯಾಗಿ ಶ್ರೀ ವೇದವ್ಯಾಸ ವಿದ್ಯಾಲಯದ ಮುಖ್ಯ ಗುರುಗಳಾಗಿರುವ ಶ್ರೀ ಪ್ರಶಾಂತ್ ಸರ್, ತಮಗೂ ಕೂಡ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ವೇದವ್ಯಾಸದ ಶಿಕ್ಷಕರಾಗಿರುವ ಕಾರ್ತಿಕ್ ಸರ್ ಇದ್ದಾರೆ ನಮ್ಮೊಂದಿಗೆ, ಅವರಿಗೂ ಕೂಡ ಪ್ರೀತಿಯ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ ಸರ್. ಅದೇ ರೀತಿಯಾಗಿ ನಮಗೆ ರಿಜಿಸ್ಟ್ರೇಷನ್ ಕೌಂಟರ್ಗೆ ಇವತ್ತು ನಮಗೆ ಜಯಪ್ರಭಾ, ಯಕ್ಷಿತ್ ಅವರು ಬಂದಿದ್ದಾರೆ, ಹಾಗೆ ವಿದ್ಯಾಶ್ರೀ ಅವರಿಗೂ ಕೂಡ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮೊಂದಿಗೆ ತರಬೇತಿಗೆ ಭಾಗವಹಿಸುವಂತ ಎಲ್ಲ ಕ್ರೀಡಾ ವಿದ್ಯಾರ್ಥಿಗಳಿಗೆ ಕೂಡ ಈ ಸಂದರ್ಭದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದ.